ನಮಸ್ಕಾರ ಎಲ್ರಿಗೂ, RK Academy in Kannada. First time ನಮ್ಮ ಚಾನಲ್ ನೋಡ್ತೀರಾ, ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕನ್ ಪ್ರೆಸ್ ಮಾಡಿ ಫ್ರೀಯಾಗಿ ನೋಟಿಫಿಕೇಷನನ್ನು ಪಡೆಯಿರಿ. ಬನ್ನಿ, ಇವತ್ತು ಪ್ರಧಾನಮಂತ್ರಿ ಉಜ್ವಲ ಯೋಜನೆ ಬಗ್ಗೆ ತಿಳಿಸ್ಕೊಡೋಣ ಅಂತಿದ್ದೀನಿ. ಉಚಿತ ಗ್ಯಾಸ್ ಸಿಲಿಂಡರ್ ಹಾಗೂ ಸ್ಟವ್, ಕೇವಲ 500ರಲ್ಲಿ ಗ್ಯಾಸ್ ಸಿಲಿಂಡರ್ ಪಡೆಯಿರಿ. ಬನ್ನಿ, ಇವತ್ತು ಯಾವ ರೀತಿ ಅರ್ಜಿ ಸಲ್ಲಿಸೋದು, ನೀವು ಯಾವ ವೆಬ್ಸೈಟಲ್ಲಿ ಅರ್ಜಿ ಸಲ್ಲಿಸೋದು ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ದಯವಿಟ್ಟು ಕೊನೆವರೆಗೂ ವಿಡಿಯೋನ ನೋಡಿ. Free gas cylinder 2024, ಉಚಿತ ಗ್ಯಾಸ್ ಸಿಲಿಂಡರ್ ಹಾಗೂ ಸ್ಟವ್ ಪಡೆದುಕೊಳ್ಳಲು ಅರ್ಜಿ ಆಹ್ವಾನ. ಮೊಬೈಲ್ ಮೂಲಕ ಅರ್ಜಿ ಸಲ್ಲಿಸಬಹುದು. Free gas cylinder. ನಮಸ್ಕಾರ ಸ್ನೇಹಿತರೆ, ಈ ಒಂದು ಲೇಖನದ ಮೂಲಕ ಕರ್ನಾಟಕದ ಸಮಸ್ತ ಜನತೆಗೆ ತಿಳಿಸುವ ವಿಷಯವೇನೆಂದರೆ, ಉಚಿತವಾಗಿ ಗ್ಯಾಸ್ ಸಿಲಿಂಡರ್ ಹಾಗೂ ಸ್ಟವ್ ಪಡೆದುಕೊಳ್ಳಲು ಯಾವ ರೀತಿಯಾಗಿ ಅರ್ಜಿ ಸಲ್ಲಿಸಬೇಕು ಎಂಬುದನ್ನು ಈ ಲೇಖನದಲ್ಲಿ ನೀಡಿದ್ದೇನೆ. ನೀವು ಈ ಲೇಖನವನ್ನು ಕೊನೆವರೆಗೂ ಓದಿ, ಇಲ್ಲಾಂದರೆ ನಿಮಗೆ ನಾನು ಓದ್ತೀನಿ, ಕೊನೆವರೆಗೂ ನೋಡ್ಕೊಳ್ಳಿ. ಪ್ಲೀಸ್ ಒಂದು ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಈಗ ಉಚಿತ ಗ್ಯಾಸ್ ಸಿಲಿಂಡ್ರು ಯಾವ ರೀತಿ ಅರ್ಜಿ, ಉಜ್ವಲ ಯೋಜನೆ ಇದು ಮೋದಿ ಕಡೆಯಿಂದ ಬಿಟ್ಟಿರೋದು. ಉಚಿತ ಗ್ಯಾಸ್ ಸಿಲಿಂಡರು ಉಜ್ವಲ ಯೋಜನೆಗೆ ಅರ್ಜಿ ಸಲ್ಲಿಸಲು ಬೇಕಾಗುವ ದಾಖಲೆಗಳಾವವು, ಅರ್ಜಿ ಸಲ್ಲಿಸುವುದು ಹೇಗೆ ಅಂತ ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಮಹಿಳೆಯರಿಗೆ ಸಿಹಿ ಸುದ್ದಿ ಎಂದು ಹೇಳಬಹುದು, ಏಕೆಂದರೆ ಉಚಿತವಾಗಿ ಗ್ಯಾಸ್ ಸಿಲಿಂಡರ್ ಹಾಗೂ ಸ್ಟವ್ ಪಡೆದುಕೊಳ್ಳಲು ಅರ್ಜಿ ಆಹ್ವಾನಿಸಲಾಗಿದೆ ಮತ್ತು ಪ್ರತಿ ತಿಂಗಳು 500 ರೂಪಾಯಿಯಂತೆ ಗ್ಯಾಸ್ ಸಿಲಿಂಡರ್ ದೊರಕುತ್ತದೆ. ಸಂಪೂರ್ಣ ಮಾಹಿತಿ ಇದೆ ಲೇಖನದಲ್ಲಿ ನೀಡಿರುತ್ತೇನೆ, ಕೊನೆವರೆಗೂ ಓದಿ. ಉಚಿತ gas cylinder, free gas cylinder. ಹೌದು ಸ್ನೇಹಿತರೆ, ಪ್ರಧಾನಮಂತ್ರಿ ಉಜ್ವಲ ಯೋಜನೆ ಅಡಿ BPL ಹಾಗೂ ಅಂತ್ಯೋದಯ ರೇಷನ್ ಕಾರ್ಡ್ ಹೊಂದಿರುವಂತಹ ಫಲಾನುಭವಿಗಳಿಗೆ, ಅಂದರೆ BPL card, Antyodaya ration card ಇರಬೇಕು. ಉಚಿತವಾಗಿ ಸಿಲಿಂಡರ್ ಹಾಗೂ ಸ್ಟವ್ ಪಡೆದುಕೊಳ್ಳಲು ಅರ್ಜಿ ಹೊಂದಿರುವಂಥ ಪ್ರತಿಯೊಬ್ಬ ಫಲಾನುಭವಿಯು ಕೂಡ ಇದನ್ನು ಉಪಯೋಗಿಸಿಕೊಳ್ಳಬಹುದಾಗಿದೆ. ಅಂದರೆ ಪ್ರತಿಯೊಬ್ಬರು ಈ ಥರ ಇದನ್ನು ಅಂತ್ಯೋದಯ ಕಾರ್ಡ್ ಇದ್ದು BPL card ಇದ್ದವ್ರಿಗೆ ಮಾತ್ರ ಇದು ಇರುತ್ತೆ, ಈ ಯೋಜನೆ ಸೀಮಿತವಾಗಿರುತ್ತೆ, ಇನ್ನು ಮಿಕ್ಕಿದವ್ರಿಗಿರಲ್ಲ. ಉಜ್ವಲ ಯೋಜನೆಗೆ ಅರ್ಜಿ ಸಲ್ಲಿಸಲು ಬೇಕಾಗುವ ದಾಖಲೆಗಳು ಯಾವ್ಯಾವು ಬೇಕು ಅಂತಂದರೆ, ಫಸ್ಟು ಮೊದಲನೇದಾಗಿ BPL ಹಾಗೂ Antyodaya ration card, BPL card, Antyodaya ration card ಇದ್ದರೆ, ಮತ್ತು ಮೊಬೈಲ್ ನಂಬರ್ಗೆ ಆಧಾರ್ ಕಾರ್ಡಿಗೆ ಲಿಂಕ್ ಆಗಿರೋದೇ ತಗೊಳ್ಳಿ. ಏಕೆ ಅಂತಂದರೆ ಈಗ ಎಲ್ಲದಕ್ಕೂ KYC update ಇದೆಲ್ಲ ಕೇಳ್ತಿದ್ದಾರೆ. ಪಾನ್ ಕಾರ್ಡ್ಗೆ ಆಧಾರ್ ಕಾರ್ಡ್ ಲಿಂಕ್ ಆಗಿರಬೇಕು, ಎಲ್ಲ ಇದು ಅಕೌಂಟಿಗೆ ದುಡ್ಡು ಬರಬೇಕು ಅಂತಂದ್ರೂ ಪಾನ್ ಕಾರ್ಡ್ಗೆ ಆಧಾರ್ ಕಾರ್ಡ್ ಲಿಂಕ್, ನಾನು ಪ್ರತಿ ವಿಡಿಯೋದಲ್ಲೂ ಮೆನ್ಷನ್ ಮಾಡಿ ಹೇಳ್ತಿದ್ದೀನಿ, ಆಧಾರ್ ಕಾರ್ಡ್ಗೆ ಪಾನ್ ಕಾರ್ಡ್ ಲಿಂಕ್ ಆಗಿರಬೇಕು ದಯವಿಟ್ಟು. ಇಲ್ಲಾಂದರೆ ನಾನು ಪ್ರೀವಿಯಸ್ ವೀಡಿಯೋದಲ್ಲಿ ವಿಡಿಯೋಗಳು ಅಪ್ಲೋಡ್ ಮಾಡಿದ್ದೀನಿ, ಅದರಲ್ಲಿ ನೋಡಿ ಆಧಾರ್ ಕಾರ್ಡ್ಗೆ ಪಾನ್ ಕಾರ್ಡ್ ಯಾವ ಥರ ಅಪ್ಲೋಡ್ ಮಾಡೋದು, ಯಾವ ಥರ ಲಿಂಕ್ ಮಾಡೋದು ಎಲ್ಲನೂ ಹಾಕಿರ್ತೀನಿ.
ನನ್ನ ಚಾನಲಲ್ಲಿ ಸರ್ಚ್ ಮಾಡಿ ಸಿಗುತ್ತೆ. ಬ್ಯಾಂಕ್ ಪಾಸ್ಬುಕ್ ಬೇಕು, ಪಾಸ್ಬುಕ್ಕು, ಆಧಾರ್ ಕಾರ್ಡ್ ಬೇಕು. ನೋಡಿ, ಆಧಾರ್ ಕಾರ್ಡು ಎನಿ ಒನ್ ಎಲ್ಲದಕ್ಕೂ ಆಧಾರ್ ಕಾರ್ಡ್ ಮೇನ್ ಮೇನ್ ಭಾಗವಹಿಸುತ್ತೆ, ಮೇಯ್ನ್ ಬೇಕೇ ಬೇಕಾಗುತ್ತೆ. ಈ ಮೇಲಿನ ಎಲ್ಲ ದಾಖಲೆಗಳು ನಿಮ್ಮ ಹತ್ತಿರ ಇದ್ದರೆ ನೀವು ಉಚಿತ ಗ್ಯಾಸ್ ಸಿಲಿಂಡರ್ ಹಾಗೂ ಉಚಿತವಾಗಿ ಸ್ಟೌವನ್ನು ಪಡೆದುಕೊಳ್ಳಲು PM Ujjwala ಯೋಜನೆಯಡಿ ಅರ್ಜಿ ಸಲ್ಲಿಸಬಹುದಾಗಿದೆ. ನೀವು ಇವೆಲ್ಲ ದಾಖಲೆಗಳು ಇರಬೇಕು, ಇಲ್ಲ ಅಂತಂದರೆ ಅದು ಅರ್ಜಿ ಸಲ್ಲಿಸೋಕೆ ಸಾಧ್ಯ ಇಲ್ಲ. ಅರ್ಜಿ ಸಲ್ಲಿಸುವುದು ಹೇಗೆ ಅಂತಂದರೆ, PM Ujjwala ಯೋಜನೆಗೆ ಅರ್ಜಿ ಸಲ್ಲಿಸಲು ಅಧಿಕೃತ ಜಾಲತಾಣ ಅಂದರೆ ನಾನು ಈ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ಗೆ ಪ್ರೊವೈಡ್ ಮಾಡಿರ್ತೀನಿ. ನೀವು ಬಂದ್ಬಿಟ್ಟು ಆ ವೆಬ್ಸೈಟ್ಗೆ ಭೇಟಿ ನೀಡಬೇಕು. ಅಥವಾ ನಿಮ್ಮ ಹತ್ತಿರದ ಆನ್ಲೈನ್ ಸೆಂಟರ್ ಅಂದರೆ ಸೈಬರ್ ಸೆಂಟರ್ಗಳಿರ್ತವೆ, ಅಲ್ಲಿ ಹೋಗಿ ಭೇಟಿ ನೀಡಿ ಅರ್ಜಿ ಸಲ್ಲಿಸಬಹುದಾಗಿರುತ್ತದೆ. ಇದನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೋಡ್ಕೊಳ್ಳಿ. Thank you for watching. Thank you. ಧನ್ಯವಾದಗಳು.